ನಲಿ ನಲಿತಾ ಕಲಿಯುತ್ತಾರೆ.
ಎಲ್ಲ ಹಾಡುಗಳನ್ನು ಕೇಳ್ತಾ ಇದ್ರು ಮಕ್ಕಳು. ಬಟ್ ಈ ಪದ್ಯಗಳು ಬರ್ತಾವಂತ ಯಾವ ಮಕ್ಕಳಿಗೂ ಗೊತ್ತಿದ್ದಿಲ್ಲ. ಆದ್ರೆ ಈ ಹಾಡ್ ತರನೇ ಆಗ್ಲಿ ಕಲಿಬೇಕು. ಹೇಳಿದ್ರಲ್ಲ ಆಂಜನೇಯ ಸರ್, ಮನೋರಂಜನೆಗೋಸ್ಕರನೇ ಕಲಿಬೇಕಂತ. ಈ ತರನಾದ್ರೂ ಹಾಡಿ ಕಲಿಬಹುದು ಅಂತ ಹೇಳಿ ತಿಳಿಸ್ಕೊಟ್ರು. ಅವರಿಗೆ ಧನ್ಯವಾದಗಳು.
ಕಾರ್ಯಕ್ರಮ ಮಕ್ಕಳಿಗೆ ಒಳ್ಳೆ ಪ್ರಿಯವಾದದ್ದು.
ಇಂದಿನ ನಲಿಕಲಿ ಪದ್ಧತಿಗೆ ಅನುಗುಣವಾಗಿ ಎಲ್ಲಾ ಮಕ್ಕಳು ನಲಿಯುತ್ತಾ ಈ ಕಾರ್ಯಕ್ರಮವನ್ನು ಆನಂದಿಸಿದ್ರು.
ಬಹಳ ಉತ್ತಮವಾಗಿತ್ತು. ಇಂಥ ಕಾರ್ಯಕ್ರಮಗಳು ಪದೇ ಪದೇ ಶಾಲಾ ಕಾಲೇಜುಗಳಲ್ಲಿ ಆಗ್ಬೇಕಂತಂದು ತಾವು ಕೇಳ್ಕೊಳ್ತೇನೆ.
ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಸೈಂಟಿಫಿಕ್ ಆಗಿ ಥಿಂಕ್ ಮಾಡಬೇಕು ಮತ್ತೆ ಈ ತರದ ಮೂಢನಂಬಿಕೆಗಳನ್ನ ನಂಬಾರ್ದು ಅನ್ನೋ ತಿಳುವಳಿಕೆ ಚೆನ್ನಾಗಿ ಮೂಡಿಸಿದೆ.
ಬಹಳ ಉತ್ತಮವಾಗಿತ್ತು. ಮಕ್ಕಳಿಗೆ ಮನರಂಜಿತವಾಗಿತ್ತು. ಕೇಳಲಿಕ್ಕೆ ಬಹಳ ಅಂದವಾಗಿತ್ತು ಕಾರ್ಯಕ್ರಮ.
ನಿಜವಾಗ್ಲೂ ತುಂಬಾ ಉತ್ತಮವಾಗಿತ್ತು. ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒತ್ತಡದ ಜೀವನದ ಮಧ್ಯೆ ಒಂದು ಮನರಂಜನೆಯ ಅಗತ್ಯ ಇತ್ತು. ಆ ಮನರಂಜನೆಯನ್ನ ಒದಗಿಸಿಕೊಟ್ಟಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಲ್ಲರ ವತಿಯಿಂದ, ಮಕ್ಕಳು ಹಾಗೂ ಶಿಕ್ಷಕರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಲ್ಯಾಂಗ್ವೇಜ್ ಇರ್ತಕ್ಕಂಥ ಪದ್ಯಗಳನ್ನ ಇಷ್ಟು ಚೆನ್ನಾಗಿ ಮ್ಯೂಸಿಕ್ನ ಇನ್ಕ್ಲೂಡ್ ಮಾಡಿಕೊಂಡು ಹೇಳ್ಬೇಕಂದ್ರೆ ಭಾಳ ಖುಷಿ ಆಯಿತು. ಕೇಳಿ ಮಕ್ಕಳಿಗಿಂತ ನಮಗೆ ಭಾಳ ಚೆನ್ನಾಗಿದೆ. ಧನ್ಯವಾದಗಳು.
ಬಂದಿರತಕ್ಕಂಥ ಪಡ್ನ ಹೈತಿ ಪಡ್ನ ಮತ್ತೆ ತುತ್ತೂರಿ ಪದ್ಯ ಎರಡು ನಮ್ಮಲ್ಲಿ ಸಿಲೆಬಸ್ ಅಲ್ಲಿ ಮುಗಿದಿದ್ದು. ಅದ ಹಾಡು ಹೇಳ್ಕೊಂತ ಡ್ಯಾನ್ಸ್ ಮಾಡಿದ್ದು ಮಕ್ಕಳಿಗೆ ಮುಂದಿನ ಪದ್ಯಗಳು ಬಂದಾಗ ನಮ್ಮನ್ನು ಅದೇ ರೀತಿ ಕೇಳಬಹುದು, ಡ್ಯಾನ್ಸ್ ಆಡ್ತಾ ಹೇಳ್ಕೊಡ್ರಿ ಅಂತ. ಅದಕ್ಕೆ ನಾವು ಮುಂದಿನ ತಯಾರಿ ಪ್ರಿಪೇರ್ ಆಗ್ತೀವಿ. ಮತ್ತೆ ಮಕ್ಕಳಲ್ಲಿ ಏಕೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಈ ಕಾರ್ಯಕ್ರಮದಿಂದ ಅವರು ವಿಚಾರ ಮಾಡಲಿಕ್ಕೆ ಅನುಕೂಲ ಆಯ್ತು ಅಂತ ಹೇಳ್ತೀನಿ.
ತುಂಬಾ ಅದ್ಭುತವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಸಾರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸುಮಾರು ಒಂದು ತಾಸುಗಳ ಸಮಯ ಸುಮಾರು ಅದ್ಭುತವಾಗಿ ವಿನಿಯೋಗ ಮಾಡಿಕೊಂಡು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ.
ಉತ್ತಮವಾಗಿತ್ತು. ಮಕ್ಕಳಿಗೆ ಮತ್ತೆ ನಮ್ಮ ಟೀಚರ್ಸಿಗೆ ಎಲ್ರಿಗೂ ತುಂಬಾ ಸಂತೋಷ ಆಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ನಮ್ಮ ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ತುಂಬಾ ಮನೋರಂಜನೆ ಕೂಡಿತ್ತು. ಹಾಗೆ ಮಕ್ಕಳಿಗೆ ಕಲಿಕೆಗೆ ಆಸಕ್ತಿ ಮೂಡಿಸುವಂತಿತ್ತು. ಧನ್ಯವಾದಗಳು.
ನಮ್ಮ ರಾಳತಾಂಡ ಸ್ಕೂಲಿಗೆ ಮತ್ತು ಮಕ್ಕಳಿಗೆ ಮನೋರಂಜನೆ ಕೊಟ್ಟಿದ್ದಕ್ಕೂ ತುಂಬ ಗುಳೇದಾಳಿಂದ ಬಂದಿದ್ದಾರೆ. ಗುಳೇದಾಳ್ ಗ್ರಾಮದವ್ರದ್ದು ವಿದ್ಯಾರ್ಥಿಗಳಿಗೆಲ್ಲರಿಗೂ ಈ ಮನೋರಂಜನೆ ತುಂಬ ಇಷ್ಟ ಆಗಿದೆ ಅನ್ಕೊಂತೀವಿ. ಇಂಥ ಕಾರ್ಯಕ್ರಮಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿತ್ತು. ತುಂಬಾ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳ ಕಲಿಕೆ ನಾವು ರೂಢಿಗತವಾಗಿ ಕಲಿಯೋದಕ್ಕಿಂತ ಮನರಂಜನೆವಾಗಿ ಕಲಿಕೆಯನ್ನ ಯಾವ ರೀತಿ ಕಲಿಸ್ಬೇಕೆಂಬುದನ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ವಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಮಕ್ಕಳಿಗೆ ಖುಷಿ ಆಯ್ತು, ಶಿಕ್ಷಕರಿಗೂ ಸಹ ಖುಷಿ ಆಯ್ತು.